I'm <laughs> the

मध्ये <Sanye> रेडी <Sanye> ಆ ದಾಳಕ್ಕೆ ಅವಾಗಲೂ ನಾನು ಬಾಬೆ లేదు 나 ಕಾಲದಲ್ಲಿ ಆಗಿರ ಪಾಪವೇ ಆ ದಾಳಕ್ಕೆ ಮೇಲಿನ ಪಾಪವೇ ನಾನು ಇಲ್ಲಿ ದಾಳಲೇ ಪಾಪವೇ ಇದೆ ಮೇಲೆ ಕೋಪವಕ್ಕೆ ಬಡಕೊಳ್ಳೋಣ ಅಳವಿದಿರೋ ನಾನು ಬಡಕೊಳ್ಳೋಣ ಅಂತ ಬಡಕೊಳ್ಳತದೆ ಅವನು ನಾನು ಅಲ್ಲಿಲ್ಲ ಕಮಾರಕೂರ 13 ರಕ ಗುಡಿನಮುದು ಆ ನಾನು ಹೇಳ್ತಾನಾ ಏನು ಹೇಳ್ ಯಾವ ಸಮಕಲು ತಾರದ್ರು ದುರ್ಗವರು ಆಟಿನಾ దేవుడికి ఏమంటాము మన పుస్తరా కులగారంలో దేవుడు ఆ ఐతే మన వైపు మనం కొనులే ఆ కమండలకి అన్నని